ಫ್ರೆಂಡ್ಸ್ ನೋಡ್ರಿ, ಅದು ಶಾಪಿಂಗ್ ಮಾಡಿದೆ ಮುಂಜಾನೆ ಇಕ್ಕಿನ ಶಾಪಿಂಗ್ ಆಯಿತು. ಇವಾಗ ನಮ್ಮ ಶಾಪಿಂಗ್ ಮಾಡ್ಲಕ್ಕೆ ಹೊಂಟಿದ್ದೇವ್ರಿ ಫ್ರೆಂಡ್ಸ. ರಾತ್ರಿ ಟೈಮ್ ನೋಡ್ರಿ, ಎಂಟು ಎಂಟೂವರೆ ಆಗ್ಲಕತ್ತಲ್ಲ ಟೈಮಿಗೆ, ಎಂಟೂವರೆ ಆಗ್ಯದ ನೋಡ್ರಿ. ಇವಾಗ ನಾವು ಶಾಪಿಂಗ್ ಮಾಡ್ಲಕ್ಕೆ ಹೊಂಟಿದ್ದೆವು. ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ, ಏನು ಶಾಪಿಂಗ್ ಅಂತ. ಇವಾಗ ಪಟ್ ಪಟ್ ಯಾಕೆ ಏನು ಅಂತಂದ್ರೆ ಸಡನ್ನಾಗಿ ಒಂದು ಕಾರ್ಯಕ್ರಮ ಫಿಕ್ಸ್ ಮಾಡಿದೇವ್ರಿ. ಏನಂದ್ರೆ ನನ್ನ ಮಗಳದು ಹುಟ್ಗಿನ ಕಾರ್ಯಕ್ರಮ ಫಿಕ್ಸ್ ಮಾಡಿದೇವ್ರಿ. ಹುಟ್ಗಿನ ಮಾಡೋದು ಅದನ್ನು ನಾಳೆ ಒಂದ್ರದಾಗ ಒಂದು ಮಾಡ್ಬೇಕಂತೇಳಿ ಫುಲ್ ಏನಂತ ನಿಮ್ಗೆ ಬಂದ್ವಾಗ ಶೇರ್ ಮಾಡ್ಕೊತೀನಿ. ಫಸ್ಟ್ ಶಾಪಿಂಗ್ ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ, ಬಂಗಾರ ತರ್ಲಕ್ಕೆ ಹೊಂಟೀನಿ ರೀ. ಎಟ್ರದ್ದು ಏನಂತ ಶೇರ್ ಮಾಡ್ಕೊತೀನಿ ನೋಡ್ರಿ. ಕತ್ಲಾಗ ಏನೋ ಕಾಣಿಸಲಾಗ್ಯದ, ನಡ್ಕೊತ ಹೊಂಟೀವಿ ರೋಡಿಗೆ ಬರ್ರಿ.
ये ग्राम को दस वाली थी
ಹಾಂ ಹಾಂ
क्या ऑटो?
ಆಟೋ ಆಟ ಆಡ್ತೇವೆ ಮನೆ ಒತ್ತೆ ಚೇಂದು ಏಕಜ್ ಗಮಾಗ उसमें का.
हाँ सर.
ಯಾವ ತಗೋತಿ?
नाही, उत्तम का नंतर जरा रशीन ते नाही पाहिजे, ते राजेश वाला बंद करते.
ಚೈನಾ ತೊಗೊಳ್ತೋಡ್ರಿ, ಚೈನಾ.
ನೋಡಿ, ಯಾವ ಎಂತದ್ರಾಗೆ ಬೇರೆ ತೋರ್ಸ.
हाँ,
ಯಾವ ತಗೋತೋ?
बोला मॅडम.
ತುನಿ ಸ್ಕ್ಯಾನರ್ದ
स्कॅन मारतो.
ನೋಡ್ರಿ. ನಮ್ಮ ನೈಟಿ ಮ್ಯಾಗ ನಡೆದ ಶಾಪಿಂಗ. ರೊಕ್ಕ ಫೋನ್ಪೇ ಮಾಡ್ಸ್ಕೊಂಡಿನ್ರಿ, ಯಾಕಂದ್ರೆ ಎ ಟಿ ಎಮ್ದಾಗ ಪ್ರಾಬ್ಲಮ್ ಹೊಂಟದ. ಅಲ್ಲ ಬಂಗಾರ ತೊಗೊಂಡಿವಿ, ಏನಂತ ಮನೆಗೆ ಹೋಗಿ ತೋರಿಸ್ತೀನಿ. ಆಕಿ ಚೈನ್ ತೊಗೊಂಡ್ರೆ ಅಂಬಾವೆ ಚೌಕಾಸಿ ಭಾಳ ಮಾಡಿ ಚೈನ ತೊಳಿಲ್ರಿ, ಚೈನಾ ತೊಳಿಲ್ರಿ ಆಕಿ.
ರೊಕ್ಕನೇ ಇಲ್ಲ, ಏನ್ ಮಾಡೋದ್ರಿ?
ರೊಕ್ಕ ತೊಗೊಂಡಿನಿ. ಈಗ ಚಪ್ಪಲ್ ತರ್ತೀನಿ ಪಾರ್ಗಳಿಗೆ. ಸ್ಯಾಂಡಲ್ ಇಲ್ಲ, ಸ್ಯಾಂಡಲ್ ತರ್ಲಕ್ ಹೊಂಟಿ ಇಬ್ರು ಅಕ್ಕ ತಂಗಿ. ನೋಡಬ್ರಿ, ಹುಡುಗರಿಗೆ ಸ್ಯಾಂಡಲ್ ತರಬೇಕು ಹೊಂಟಿ. ತಲೆಯಾಗ ಏನಾಗ್ಯಾವ ನೋಡಿ, ತುರ್ಸಗತ್ತೀವಿ ಅಕ್ಕ ತಂಗಿ.
ಇವು
ಹ್ಞೂ, ಇವು ಬೇಡ, ಇವು ಚಂದ ಶನಿ ಬಿಡಲ್ಲ. ಪಟ್ಟಿ ಅವನ್ ಪಟ್ಟಿ ತೆಗೆದು ನೋಡು, ತೆಗೆದು ನೋಡು.
ಇದು ಮಾಡಿಲ್ಲಕ್ಕ ಅದು ತಂದಿಲ್ಲ ಇದು ಪಟ್ಟಂದ ಬೈತಾರ.
ಬೇರೆ ಪಿಡಿಸಿಲ್ಲ. ಹಾಂ, ಚಪ್ಪಲ್.
ನೋಡಿದ್ರೆ ಏನಿಲ್ಲ, ಇಂತ ರಾತ್ರಾಗ ಕುಲ ಇರ್ತದ್ರಿ ಕೋರಿ ಜಡಿ ಖುಷಿ ಬೈತಾರ ನಮಗೆ.
ಸೀರೆ ಯಾವ ತಗೋಬೇಕಿದ್ರೆ?
ಇದು ಬಾಯ್ ಬೈತಾರ ಮಾಮ.
ಬ್ಯಾಡ ಬಿಡು, ದಸರಾ ಇದು.
ಈ ಕಲರ್ ಬೇಡ.
ಇದು
बॉर्डर तर ना म्हणजे
ಒಳಗಿತ್ತು ಬೇಡ.
ನೋಡ್ರಿ, ಈಕೆ ಸೀರೆ ಸೀರೆಗಳಂತೂ ಪಸಂದ್ ಬೀಳಲಾಗ್ಯಾವ. ಆ ದುಕಾನ್ದಾಗ ಸೀರೆ ತೊಳೆಯಲ್ಲ, ಮತ್ತೊಂದು ದುಕಾನ್ದಾಗ ಸೀರೆ ನೋಡ್ಲತ್ತೀವಿ. ನೋಡ್ತೀನಿ ಬರ್ರಿ, ಸೀರೆಗಳು ಹೆಂಗೆ ಬರ್ತಾವ. ಚಪ್ಪಲ್ ಅಂತ ತೊಗೊಂಡಿನಿ, ಎಟ್ರ ತೊಗೊಂಡಿನಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಬಾ ಬಾ, ರೋಡ್ ಮ್ಯಾಗ ಕತ್ತಲಾಗ ಹ್ಯಾಂಗೆ ತಿರ್ಗಾಡ್ತೀವಿ ನೋಡ್ರಿ ಅಕ್ಕ ತಂಗಿ. ಮನಿಗೆ ಬಂದಿ ನೋಡ್ರಿ, ಯಜಮಾನ್ರಿ ಅಡ್ಗೆ ಮಾಡಕತ್ತಾರ.
ಹ್ಮ್ ಅಡ್ಗೆ ಮಾಡತ್ತಾರ ಇವ್ರು ಬರೋಣ ಆಯ್ತಾ ಹೋಗ್ತಾರ ನೋಡ್ರಿ ಈಗ.
ನಿಜವಾಗ್ಲೂ ನಾ ಸೀರೆ ಕರೆ ಅಂದ್ರೆ ಸೀರೆ ತ ಈಕಿನೇ ತೊಗೊಂಡ್ರೆ ನಾ ತೊಗೋತಿದ್ದಿಲ್ಲ ಯಾರು ಸೀರೆನೇ.
ಏಮ ಗಿಲಾಸ್ ಗಿಲಾಸ್ ತೋರ
ನಾ ಸೀರೆ ತರಬಾರ್ದಂತ ಅನ್ಕೊಂಡಿದ್ದ.
ತೋ ಹಂಗೆ.
ಡ್ರೆಸ್ ಹಾಕೋತೀನಿ ನಾ, ಸೀರೆ ಉಟ್ಕೊಳಲ್ರಿ ನಾ.
ಅಲ್ಲಿ ಹೋದ್ ಬಳಕ ತಗೋಬೇಕು.
ಕಾರ್ಯಕ್ರಮ ಡ್ರೆಸ್ ಹಾಕೊಂಡ್
ಮತ್ತೆ ಅಲ್ಲಿ ಸೀರೆ ಹಾಕೊಂಡ್ರ ರೀ ನಂಗೆ?
ಪೂರಿ ಜಡಿ ತೆಗ್ಯದ ಹಿಂಗೆ.
ಏ ಎಲ್ಲ ಡ್ರೆಸ್ ಮ್ಯಾಗ ರೀ
ಒಬ್ಬರೇ ನೀರ್ ಕುಡ್ಲಿ.
ಅಡ್ಗೆ ಮಾಡಕತ್ತಾರಿ.
ಏ ಗಿಲಾಸ್ತಾರೆ ನಮ್ಮವ್ವ.
ಈಗ ಆಕಿ ಮತ್ತೊಂದ್ಸಲ ಸೀರೆ ವಾಪಸ್ ತರ್ಲಕ್ ಹೋಗಿ ನಿನ್ನ ಬಂದಿಲ್ರಿ ಆಕಿ. ತೋರಿಸ್ತೀನಿ ಏನಂತ ತಂದೀವತ್ತ.
ಸಣ್ಣ ಗಿಲಾಸ್ ಇತ್ತು
ಇಲ್ಲ.
ಏ ಪಿಲ್ಲ, ನಿಂಗೆ ಸ್ಯಾಂಡಲ್ ಬಂದೇನು?
ಹಾ.
ಒಂದು ಸ್ಯಾಂಡಲ
ಇಲ್ಲ ಇಲ್ಲ.
ಬಂದ್ ಹಾ.
ಇರಾಜಿಲ್ಲನ್ರಿ?
ನಿಮಗೆ ಗೊತ್ತ.
ಹಾಂ, ಇಜ್ಜಿ ಉಂಡನ್ರಿ. ಅವ್ರ ಅಜ್ಜಿ ಮನೆ ಅಂದ್ರೆ ಕೊಡ್ಬೇಕಿಲ್ರಿ ನೀ?
ಹಾ, ಹೋಗಿಲ್ವಿ ಆ ಕಡೆ.
ಏನೋ ಪಿಟ್ಲ ಮಾಡ್ಲಕತ್ತಾರ ನೋಡ್ರಿ ಯಜಮಾನ.
ಇಲ್ಲ.
ಯಜಮಾನ್ರಿ ಪಲ್ಯ ಮಾಡ್ಲತ್ತಾರಿ, ಈ ಕಡೆ ಪಿಟ್ಲ ಮಾಡ್ಲತ್ತಾರಿ, ಈ ಕಡೆ ಟಮಾಟೆ ಪಲ್ಯ ಮಾಡ್ತಾರ.
ಕಳಿ
ಒಂದೇ ಟೈಮಿಗೆ ಎರಡು, ಯಾಕಂದ್ರೆ ಟೈಮ್ ಹತ್ತು ಆಗ್ಯದ್ರಿ. ನಾವು ಹತ್ತು ಗಂಟೆಗೆ ಬಂದಿವಿ ಶಾಪಿಂಗ್ ಮಾಡ್ಕೊಂಡು. ಪಾಪ ಬರತ್ತಾರ ಪಲ್ಯ ಮಾಡ್ಲತ್ತಾರ, ಬರತ್ತಾನ ಪಲ್ಯ ಮಾಡ್ಲಕತ್ತಾರ ರೀ.
ಬರತನ ಪಲ್ಯ ಮಾಡ್ತಾರೇನು? ನೀವು ಹೋದ ಚಾಲು ಮಾಡಿದ್ರು.
ಎರಡೆರಡು ಕಡೆ ಪಲ್ಯ ಮಾಡ್ಲತ್ತಾರ ನೋಡ್ರಿ ಫ್ರೆಂಡ್ಸ. ಅವ್ರು ಮಾಡಿ ಎಲ್ಲ ಆದ್ಮ್ಯಾಕ ನಿಮ್ಮನ್ನ ತೋರಿಸ್ತೀನಿ. ತೋರ್ಸಲ್ರಿ ಅಂಕತನ, ಎಲ್ಲ ಆದ್ಮ್ಯಾಕ ತೋರಿಸ್ತೀನಿ ಏನಂತ. ಒಟ್ಟು ಜಗಳ ನಡ್ದ ನಮ್ಗೆ ಸೀರೆ ಕಾಲಾಗ, ನಂದು ಇವ್ರದ್ದು ನಮ್ಮ ತಂಗಿ ಜಗಳ ನಡ್ದ ಸೀರೆ ಕಾಲಾಗ ನೀವು ಹೇಳಕತ್ತೀರಂತ.
ಆಕಿ ಮತ್ತೊಮ್ಮೆ ಬರಲ್ಲ ಮನೆಗೆ ನೋಡ್ರಿ.
ಆಕೆ ಮತ್ತೊಮ್ಮೆ ಸೀರೆ ಕಾಲ ನಮ್ಮ ಮನೆಗೆ ಬರ್ಲತ್ತ ನಮ್ಮ ತಂಗಿ ಚಿತ್ರ, ಹೌದಿಲ್ಲ?
ಬೈಲಗತ್ತಾರ, ಸೀರೆ ಚಂದ ಬಂದಿಲ್ಲತ್ತ, ನನ್ ಚಾಯ್ಸ್ ಗೊತ್ತಾಗಿಲ್ಲತ್ತ, ಕಲರ್ ಗೊತ್ತಾಗಲ್ಲತ್ತ.
ಅದಕ್ಕ ಆಕಿ ನಮ್ಮ ಮನೆಗೆ ಬರಲತ್ರಿ ಮತ್ತೊಮ್ಮೆ ಸೀರೆ ಕಾಲಾಗ ಚಿತ್ರ. ಅದಕ್ ಅದಕ್ಕ ನಾ ನಿಮ್ಗೆ ತೋರಿಸ್ತೀನಿ ಯಾರ್ ತಪ್ಪ ಯಾರ್ದು ಚಲೋ ಅದ ಸೀರೆ ಅಂತೇಳಿ.
ನಾವೇ ಹೋಗ್ತೇವ್ರಿ.
ನಾ ತಂದೆ ಸೀರೆ ನಮ್ಮ ಅಕ್ಕ ಚಲೋ ಕಾಣ್ತಾ ಇಲ್ಲ, ಕಮೆಂಟ್ ಹಾಕು.
ಆಮೇಲೆ ತೋರಿಸ್ತೀನಿ ನಿಮ್ಮ ಸೀರೆ, ಅದು ಕಮೆಂಟ್ ಹಾಕತ್ತೀರಿ ಅಂತ. ಇವಾಗ ಊಟ ಮಾಡ್ತೀವ್ರಿ. ಇವ್ರು ಅಡಿಗೆ ಮಾಡ್ಲತ್ತಾರ ಪಟ್ ಪಟ್ ಅಂದಾಗ ಅನ್ನ ಬೇಕು, ನಾ ಅಕ್ಕಿ ತರ್ತೀನಿ.
ನಂಗ ಬಾ.
ಫ್ರೆಂಡ್ಸ್, ನಾಳೆ ಊರಿಗೆ ಹೋಗೋದದ ರೀ. ನಾವು ಮನಿ ಹಾಲಾತ್ ನೋಡ್ರಿ. ಆ ಕಡೆ ಅವ್ರ ಪಲ್ಯ, ಈ ಕಡೆ ಈಕಿ ಕರಿ ಮಾರಕ್ ನಮಗೆ ಬಿಟ್ಟು ಬಿಟ್ಟು ಹ್ಯಾಂಗ್ ತಿಲ್ಲಕತ್ತಾವ ನೋಡ್ರಿ ಕೂಳ. ಈ ಕಡೆ ನೋಡಿ, ಈ ಕಡೆ ಇವ್ರು ಉಳ್ಳೋಕತ್ತಾರಿ. ನಾವು ಹಾಲತ್ ನೋಡ್ರಿ ಈಗ ಮನಿ ಹಾಲತ್ ದೇವ್ರೇ. ಇನ್ನ ಪ್ಯಾಕಿಂಗ್ ಅದ ರೀ. ಇನ್ನ ಭಾಳ ಅಂದ್ರೆ ಭಾಳ ಕೆಲ್ಸಗಳವ ನಮ್ಗ. ಊರಿನ ನಾಳೆ ನಸ್ಕಿನಾಗೆ ಹೋಗ್ಬೇಕ್ರಿ. ನಮ್ದು ಯಾಕೆ ಕೇಳ್ತೀರಿ ಹಾಲತ್ಗಳು?
ಏ ನೀ ಇಲ್ಲಿ ಬರ್ತೇನೆ ಹಾಲ ಸಾಟೆ
ಅಲ್ಲೇ ಬರ್ತೀನಿ, ಇಲ್ಲೇ ಇಲ್ಲೇ ಬರ್ರಿ, ಇಲ್ಲೇ ಉಣ.
ದೂರ.
ಆ ಕಡೆ ಬರ್ತೀನಿ ನಮ್ರಿ, ಆ ಕಡೆ ಬರ್ತೀನಿ ನಮ್ರಿ.
ನೀವು ಇಲ್ಲೇ, ನಾವು ಅಲ್ಲಿ ಮೂರಾಗ ಅಲ್ಲಿ.
ನಾನು ಬರ್ತೀನಿ ಬರ್ತೀನಿ.
ಬಾ ಇಲ್ಲಿ.
ಇಜ್ಜು ಯಪ್ಪ, ಅಲ್ಲಿ ಉಳ್ಳಕ್ ಹೋಗಮ್ಮಿ. ನೀವು ಊಟ ಮಾಡಿದಿ?
ಯಪ್ಪ, ನಾ ಓದಿಸ್ತೀನಿ ಮನೆಗೆ.
ಅಂಜಲ್ ತಮ್ಮನಿಗೆ ಹೋಗಮ್ಮ ಉಳ್ಳಕ, ಅಂಜಲ್ ತಮ್ಮನಿಗೆ ಹೋಗಮ್ಮ ಉಳ್ಳಕ. ಹ್ಞೂ ಬ್ಯಾಡ, ಅಲ್ಲಿ ಪಪ್ಪಂಬಲ್ಲಿ ಉಳ್ಳಕ್ ಹೋಗಮ್ಮಿ.
ಬ್ಯಾಡ.
ನಡಿ, ಪಪ್ಪನ್ ತೊಡಿ ಮ್ಯಾಗ ಕುಂದಿರ್ತೀನಿ.
ಏ ನನ್ ಬಲ್ಲ ಕುಂಡ್ರಪ್ಪ ಸುಮ್ಮ.
ನನ್ನ ಮೈಯೆಲ್ಲ ಹಚ್ಚಿ ಈಗ ಇಲ್ಲಿ ನೋಡು, ಕಿಚ್ ಕಿಚಾಗ್ಯದ.
ನಮ್ಮ ಪಪ್ಪನ ಕಡೆ ಹೋಗತ್ತ.
ಹ್ಞೂ ನಡಿ, ಪಪ್ಪಂಬಲ್ಲಿ ಮುಖತ್ತ ನಡಿ ನಡಿ ನಡಿ. ಹೇಳು ಫ್ರೆಂಡ್ಸ್, ಇದಿಟ್ಟು ರೊಟ್ಟಿ ಉಳ್ದು ಅದಿಟ್ಟು ಪಲ್ಯ ರೀ. ಆಕೆ ಕೈ ಆಕಿನ ಕೈಯಾಗ ಉಳ್ದೋಡ್ರಿ ಅದಿಟ್ಟು ರೊಟ್ಟೆ. ಮುಚ್ಚಬಾಯಿ. ಆಕಿ ಏನಂದ್ರೆ ಗೊತ್ತ್ರಿ, ಇದಿಡ್ತೀನಿ ಬರತನ ಬೂರ್ಚ ಎದ್ದೋತಾವ, ಇದಿಡ್ತೀನಿ ಅಂತ ಹೇಳ್ಕತ್ತಿಲ್ಲ. ತಿನ್ಲಿಕತ್ತಾವ್ರಿ, ಹೆಚ್ಚಿಗೆ ಎಷ್ಟು ಹಾಕಿ ತಿನ್ಲಿಕತ್ತಾವ್ರಿ. ಇಲ್ಲಿ ಯಜಮಾನ್ರಿ ಬರತನ ಬೂರ್ಸ್ ಬರ್ತ ತಿನ್ನೋ ಅಲ್ಲತ್ತನ ಪಿಟ್ಲ
ಅನ್ನ ಅನ್ನ ವೇಸ್ಟ್ ಮಾಡ್ಬಾರ್ದತ್ತೆ ಉಳ್ಳತ್ತೆ.
ಬರತನ ಬೂರ್ಸ್ ಬರ್ತಾ ತಿನ್ನೋ ಅಲ್ಲಕತ್ತಾಳ್ರಿ. ಊಟ ಮಾಡ್ತೀವಿ.
ನೀ ಬಿ ತಿನ್ ಮತ್ತ ಒಣ ವೈರ್ ಪಿಡ್ಲ ತಿನ್ಬ ಪಿಲ್ಲು.
ನನಗೆ ಸಾಕ್ ನನಗೆ ಸಾಕಾಗ್ಯದ್ರಿ ಯಜಮಾನ್ರಿ, ಇದನ್ನು ಬೂರ್ಸ್ ಬರ್ತಾ ತಿನ್ನೋ ಅಲ್ಲಕತ್ತಾರ ನೋಡ್ರಿ.
ತಗೋರಿ.
ಹ್ಮ್
ಹಾಂ, ಬರ್ತೀನಿ.
ಫ್ರೆಂಡ್ಸ್, ಮೊದ್ಲ ನಾ ಬಂಗಾರ ತೋರಿಸ್ತೀನಿ ರೀ. ಏನಂತಾರಪ್ಪ, ಊಟ ಗೀಟ ಮಾಡ್ಕೋತೀವಿ. ಟೈಮ್ ಈಗ ಹನ್ನೊಂದು ಹನ್ನೊಂದು ಆಗ್ಯದ್ರಿ ಫ್ರೆಂಡ್ಸ.
ಅಯ್ಯಪ್ಪ, ಅವಕ್ಕೂ ಸ್ಯಾಂಡಲ್ ಕೊಡು ಒಂದು.
ಇವಾಗ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಳತ್ತೀನಿ ಏನಂತಂದಿನ ಅಂತೇಳಿ. ರಾತ್ರಿ ಇವತ್ತು ಬೆಳಗಾನ ನಮ್ಗೆ ಇದ್ದಿನೇ ಇರಲ್ರಿ, ಯಾಕಂದ್ರೆ ಬೆಳಗ್ಗೆ ಊರಿಗೆ ಹೋಗೋದಿರ್ತಲ್ರಿ. ಅದಕ್ಕೆ ಬಂಗಾರ ತೋರಿಸ್ತೀನಿ ರೀ, ನಗ್ಬೇಡ್ರಿ. ನಮ್ಮ ಹಚ್ಚ ಥಿಯೇಟರ್ ಆಟು ನಮ್ಮ ಮಮ್ಮಿ ತಂದಾಳ್ರಿ. ನಮ್ಮಮ್ಮ ನಮ್ಮ ಮಮ್ಮಿ ರೊಕ್ಕ ಕೊಡ್ತೀನಿ ಅಂದ್ರೆ ಉಟ್ಗಿನ್ನಿ ಅದಲ್ರಿ. ಇದು ನೋಡ್ರಿ, ಏಳ್ನೂರ ಐವತ್ತು ರೂಪಾಯಿ ರೀ. ಇದಕ್ಕೆ ಒಂದು ಗುಂಜಿ ಮ್ಯಾಗ ದೀಡ್ ಗುಂಜಿಗೆ ಕಮ್ಮಿ ಅದಂತ್ರಿ ಇದು. ಇದು ದೀಡ್ ಗುಂಜಿ ಕಮ್ಮಿ ಅದಂತ, ದೀಡ್ ಗುಂಜಿ ಕಮ್ಮಿ ಅದ ಅಂದಾರ. ಇದಿಷ್ಟು ಬಂಗಾರ ನೋಡ್ರಿ ಫ್ರೆಂಡ್ಸ. ನಾವು ಅಚ ಅಚಾನಕ್ ಸಡನ್ ಆಗಿನೇ ಊಟಿಗಿನೇ ಏನಂತಾರ ಕಾರ್ಯಕ್ರಮ ಟರಸಿದೆ ನಾವು ಟರಸಿದೆ. ಅದಕ್ಕೆ ಇಲ್ಲಿ
ಹಾ ಸರಿ.
ಡೇಟ್ ಫಿಕ್ಸ್ ಮಾಡಿದೆ.
ಫಿಕ್ಸ್ ಮಾಡಿದೆ. ಹ್ಞೂ ಈಕಿ ಜಡಿ ತೆಗಿಲಿಕ್ಕೆ ಬಂದಾಳಲ್ರಿ ನಮ್ಮ ತಂಗಿ, ಜಡಿ ತೆಗಿಲಿಕ್ಕೆ ಬಂದಾಳಲ್ರಿ ನಮ್ಮ ತಂಗಿ.
ಏ, ನಿಮ್ಮ ಮೊಬೈಲ್ ಆಡಿಸ್ಬಿಡ.
ಮತ್ತು ಈಕಿ ಉಟ್ಗಿನ ಮಾಡ್ಬೇಕಂತ ಒಂದು ಅವಾಗೆ ನಾವು ಫಿಕ್ಸ್ ಮಾಡ್ಬೇಕಂತ ಅನ್ಕೊಂಡೆ. ಬಟ್ ರೊಕ್ಕಿನ ಸಲ ಅಂದ ಬ್ಯಾಡ ಬ್ಯಾಡ ಅಂತೇಳಿ ಅನ್ಕೊಂಡಿದ್ದೇವ್ರಿ. ಯಾಕಂದ್ರೆ ಆಕಿ ಈಗ ಒಂಬತ್ತು ತಿಂಗಳದ ಕಳರಿ, ಇನ್ನೊಂದು ಎರಡು ಮೂರು ತಿಂಗಳಾಗನ ಹತ್ತು ಸ್ಟಾರ್ಟ್ ಆತಾವ. ಆಕಿ ಮತ್ತೆ ದೊಡ್ಡ ಕಾಗರ್ದಾಗೆ ಮಾಡ್ಬೇಕಲ್ರಿ ಉಟ್ಗಿಣಿ. ಅದಕ್ಕೆ ಮಾಡ್ರಿ, ಒಂದ್ರದಾಗ ಒಂದು ಆಗ್ಬಿಡ್ತಾವ ಮಾಡ್ಬೇಕಂತೇಳಿ. ಸರಿ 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 ಫ್ರೆಂಡ್ಸ್, ಆಕಿ ಒಂಬತ್ತು ವರ್ಷನೇ ಕಳರಿ. ಮತ್ತು ಹತ್ತು ವರ್ಷ ಆಗರ್ದಾಗ ಆಕಿ ಉಟ್ಗಿನ ಮಾಡಿ ತೆಗಿಬೇಕ್ರಿ ನಾವು. ಅದಕ್ಕಾಗಿನೇ ಯಜಮಾನ್ರು ಹಂಗೆ ನಮ್ಮ ಮಮ್ಮಿನೂ ಎಲ್ಲ ಇದ್ರ ಒಂದ್ರದಾಗ ಒಂದು ಆತ ಮಾಡಿಬಿಡು ತಂಗಿ ಅಂತ ಹೇಳಂದ್ರು. ಅದಕ್ಕೆ ಇದೆಲ್ಲ ರಾತ್ರಿ ರಾತ್ರಿ ಫಿಕ್ಸ್ ಮಾಡಿದೇವ್ರಿ. ಅಂದ್ರೆ ನಾಳೆಗೆ ಪೂರಿ ನಮ್ಮ ಮಗಳದ್ ಪೂರಿ ಜಡಿ ತೆಗಿಲಿಕ್ಕೆ ಹೋಗೋದ್ರ ಒಂದು ತಾರೀಕು ಫಿಕ್ಸ್ ಮಾಡೀವಿ. ಮೂವತ್ತೊಂದು ತಾರೀಕು ಹೋಗ್ಬೇಕಂದ್ರೆ ನಾಳೆಗೆ ಹೋಗ್ಬೇಕು ನಾವು, ಬುಧವಾರ ದಿನ. ನಾಳೆ ಬುಧವಾರ ದಿನ ಹೋಗ್ಬೇಕ್ರಿ. ಅದಕ್ಕೆ ಒತ್ತಟೆ ಮಾಡ್ಬೇಕಂತೇಳಿ ರಾತ್ರಿ ಆಟೋಮೆಟಿಕ್ ಫಿಕ್ಸ್ ಮಾಡೀವಿ. ಆಟೋಮೆಟಿಕ್ ಶಾಪಿಂಗ್ ಹೋಗಿದ್ದೇವೆ ರೀ. ಅಂದ್ರೆ ಸಡನ್ ಆಗಿ ನಂದಿಷ್ಟು ಪೇಮೆಂಟ್ ನಂದಿಷ್ಟು ಪೇಮೆಂಟ್ ತೊಗೊಂಡ್ರಿ ಯಜಮಾನದ ಅಲ್ಲಿ ಅಡ್ಜಸ್ಟ್ ಮಾಡ್ಸಲಿಕ್ಕೆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀವಿ ಸಿಂಪಲ್ ಆಗಿ. ಅದಕ್ಕೆ ಇದಿಷ್ಟು ಬಂಗಾರ ತೊಗೊಂಡ್ಬಂದೀನಿ ರೀ. ತೆಗಿತೀನಿ ಇದು ಮೊದ್ಲು. ಇದು ಬಂಗಾರ ಹೆಂಗ ಅನ್ಸ್ತಂತ ಕಮೆಂಟ್ ಹಾಕ್ರಿ.
ಇವ್ರ ಚಪ್ಪಲ್ ತಗೊಂಡ್ ಬಂದಾರ್ರಿ.
ಏ, ಸ್ಟಾಪ್ ಮಾಡಿಲ್ಲ ವಿಡಿಯೋ.
ಇವು ಈ ಚಪ್ಪಲ ಪಿಲ್ಲಿ ತಗೊಂಡ್ ಬಂದಾರ.
ಏ, ವಿಡಿಯೋ ಜರ ಸ್ಟಾಪ್ ಮಾಡು.
ಸ್ಟಾಪ್ ಮಾಡು.
ಅಲ್ಲಿ ನೋಡಲ್ಲಿ.
ಚಪ್ಪಲ್ ನಾನು.
ಇವು ಪಿಲ್ಲುಗೆ ತೊಗೊಂಡು ನೋಡ್ರಿ ಚಪ್ಪಲ.
ಏ, ಉಲ್ಟಾ ಹಾಕೊಂಡು ಸೀದಾ ಹಾಕೋ ಕರೆ ಮಾಡ್ತಾನೆ.
ಟೋಟಲ್ ಅವ ಎಷ್ಟು ಅದ ಗೊತ್ತವ? ಐದುನೂರ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳಿದನ್ ರೀ. ನಾಲ್ಕು ಜೋಡ್ ಮೂರು ನಾಲ್ಕು ಜೋಡ್ ಚಪ್ಪಲ್ಕ ನಾಲ್ಕುನೂರ ಹೆಚ್ಚು ಮಾಡಿ ತಂದೀನಿ ರೀ ನಾ.
ನಾಲ್ಕುನೂರ ಎಂಬತ್ತು, ನಾಲ್ಕುನೂರ
ನಾಲ್ಕುನೂರ ಎಂಬತ್ತು ರೀ. ಇವು ವಿಜ್ಜು ತೊಗೊಂಬಂದೀನಿ ರೀ. ಇವು ವಿರಾಜಿಗೆ ರೀ. ಯಾಕಂದ್ರ ಅವ್ರಿಗೆ ನಾ ಶಾಪಿಂಗ ಬೆಳಗ್ಗೆ ಯಾಕೆ ಮಾಡಿದಿಲ್ಲ ಅಂದ್ರೆ ಫ್ರೆಂಡ್ಸ, ಅವ್ರಿಗೆ ಕರ್ಕೊಂಡು ಹೋಗ್ಬಾರ್ದು, ನಾವು ಒಬ್ಬಕ್ನೇ ಹೋಗ್ಬೇಕು ಕಾರ್ಯಕ್ರಮಕ್ಕೆ ನಾ ತಿಳಿದೀನಿ ರೀ. ಕಟ್ ಮಾಡಿ ಅದಕ್ಕೆ ನಿಮಗೆ ನಾ ವಿಡಿಯೋ
ಅಂತ.
ಹಾಮ.
ಅದಕ್ಕೆ ನಾವು ಆಕಿ ಪಾರ್ಗಳಿಗೆ ಶಾಪಿಂಗ್ ಮಾಡಿದಿಲ್ಲ ರೀ. ಮತ್ತು ಹುಡುಗಿ ಏನಂತೇಳಿ ಹುಡುಗರು ಹಂಗೆ ಹೋಗ್ಬೇಡ ಚಪ್ಪಲ್ ಅಂದಿದ್ದಿಲ್ಲ. ಸ್ಕೂಲ್ ಡ್ರೆಸ್ಸು ಸಾಲಿಗೆ ಹೋಗ್ತಾರಲ್ರಿ ಅವರು, ಸ್ಕೂಲ್ ಬೂಟಿ ಹಾಕೊಂಡು ಹೋಗ್ತಿರು. ಅದಕ್ಕೆ ಅವ್ರಿಗೆ ತಂದಿದ್ದಿಲ್ಲ, ಹಬ್ಬಕ್ಕೆ ತೊಗೋಬೇಕಂತ ಬಿಟ್ಟಿದ್ದೆವು. ಊರಿಗೆ ಹೋಗೋದ್ರಿಂದ ಅರ್ಜೆಂಟಾಗಿ ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ. ಇವಕ್ಕೆ ನಾಲ್ಕುನೂರ ಐವತ್ತು ರೂಪಾಯಿ ಹೋಗ್ಯದ್ರಿ. ಈಗ ನಾ ಜಗಳ ಬಂದಿದ್ದು ಹೇಳ್ತೀನಿ ರೀ. ಇದು ನನ್ನ ಮಗಳ ಸೀರೆ ಆಮೇಲೆ ತೋರಿಸ್ತೀನಿ ರೀ ನಾ. ನಮಗೆ ಜಗಳ ಬಂದಿದ್ದು ಹೇಳ್ತೀನಿ ರೀ ನಾ ಫ್ರೆಂಡ್ಸ.
ಇದು ಸೀರೆ ನೋಡ್ರಿ, ನಾ ಬ್ಯಾಡ ಅಂತಂದಿದ. ಅಂದ್ರೆ ನಮ್ಮ ಮಮ್ಮಿ ಅವು ಬಟ್ಟಿ ಮಾಡ್ಬೇಕಲ್ರಿ ನಮಗ, ನಾವು ಅಲ್ಲಿ ಹುಟ್ಗಿಲ್ ಮಾಡಿದಾಗ ನಮ್ಮ ಮಮ್ಮಿ ತೊಗೊಂಡಿದ್ರಿ ಇದು ಸೀರೆ ಅಂದ್ರೆ ನಾವೇ ತೊಗೊಂಡಿದ್ದೆವು. ಅವ್ರಿಗೆ ಗೊತ್ತಾಗಲ್ಲಲ್ರಿ. ಅಂದ್ರೆ ನಮ್ಮ ಅಣ್ಣ ರೊಕ್ಕ ಕೊಡ್ತಾನ್ರಿ, ನೀವೇ ತೊಗೊಂಬತ್ತೀರ ಅಂದೆ ಅಂದ್ರೆ ಅದಕ್ಕೆ ನಾ ತಂದೀನಿ. ನಂಗೆ ಸೀರೆ ಒಳಗೆ ಮೊದಲೇ ತಿಳಿಯಲ್ಲ, ನಾ ಡ್ರೆಸ್ ಹಾಕೋತೀನಿ ಜಾಸ್ತಿ. ನಮ್ಮ ತಂಗಿಗಂದ ಯಾವ ಸೀರೆ ಪಸಂದ್ ಬೀಳ್ತದ ಹೇಳ ಅಂತ ಹೇಳ. ಇದು ಸೀರೆ ನಮ್ಮ ತಂಗಿ ಪಸಂದ್ ಮಾಡ್ಯಾಳ್ರಿ. ಇದ್ರ ಮ್ಯಾಗ ಇದು ಬ್ಲೌಸ್ ಅದ ನೋಡ್ರಿ. ನಪ್ಪ ಇದು ನಮ್ಮ ಯಜಮಾನ್ರಿ ಇದ್ರೊಳಗ ಪಿಂಕ್ ಇತ್ತಲ್ರಿ,
ಕೆಂಪು
ಕೆಂಪ್ ಕೆಂಪ್ ಕಲರ್ ಸೀರೆ ಐತ್ರಿ. ಇದು ಬ್ಯಾಡ ಕೆಂಪ್ ಕಲರ್ ಸೀರೆ ಅವ್ರು ಪಸಂದ್ ಮಾಡ್ಯಾರಿ. ಈಕಿ ಇದು ಕಲರ್ ಪಸಂದ್ ಮಾಡ್ಯಾರಿ. ಬಟ್ ಎರಡ್ ಮೂರ್ ಸಲ ಹಿಂಗೆ ತಿರ್ಗಾಡದೆ ಐತಿ. ಒಮ್ಮೆ ಕೆಂಪ್ ತರೋದು, ಮತ್ತು ವಾಪಸ್ ಕೊಟ್ಟು ಇದು ಕಲರ್ ತರೋದು. ಬಟ್ ನನಗೆ ಯಾವ್ದು ಗೊತ್ತಿಲ್ಲ, ಯಾಕಂದ್ರೆ ನಂಗೆ ಕಲರ್ ಬಿಲರ್ ಗೊತ್ತಾಗಲ್ಲ, ಚಾಯ್ಸ್ ಗೊತ್ತಾಗಲ್ಲ. ನಾ ಯಾವಾಗ ಅವ್ರಿಗೆ ಕೇಳ್ತಾ ಇರ್ತೀನಿ, ಅವ್ರು ಕೆಂಪು ತಗೊಂಬಂದ್ರೆ ಈಕಿ ನಿಂಗೆ ಇದು ಎಂತರ ಯಾವ ಕಲರ್ ಇದು
ಪರ್ಪಲ್ ಕಲರ್.
ಪರ್ಪಲ್ ಕಲರ್ ನಿನ್ಗೆ ಚಂದ ಕಾಣಿಸ್ ಇದು ತಗೊಂತ ಅಕ್ಕಿ ಅಂದಾಳ್ರಿ. ಈಗ ನೀವ್ ಹೇಳ್ರಿ ಫ್ರೆಂಡ್ಸ್, ಏನ್ ಕೆಂಪ್ ಪರ್ಪಲ್ ಅಂತ ನೋಡ್ರಿ, ಏನ ಕೆಂಪ್ ಕಲರ್ ಚಂದ ಕಾಣಿಸುತ್ತೆ ಈ ಕಲರ್ ಚಂದ ಕಾಣಿಸುತ್ತೆ ನಂಗೆ ಕಮೆಂಟ್ ಹಾಕ್ರಿ.
ಪರ್ಪಲ್ ಇಲ್ಲ, ಪರ್ಪಲ್.
ಇಬ್ರು ಮೂರು ಮನೆ ಜಗಳ ಆಡಿರಿ ಈ ಸೀರೆ ಕಾಲಾಗ. ಚಿತ್ರ ಮನೆ ಬಿಟ್ಟು ಹೊಂಟಾಳ್ರಿ ಈ ಸೀರೆ ಕಾಲಾಗ. ಆಕಿ ನಮ್ಮ ಮನ್ಯಾಗ ಇರಲ್ಲತ್ರಿ, ನಮ್ಮ ಮನೆ ಬರ್ಲತ್ತಿ ಇದೇ ಸೀರೆ ಕಾಲಾಗ ರೀ. ಅವ್ರಿಗೆ ಪಸಂದ್ ಅದ ರೀ ಆಕಿ, ಅವ್ರಿಗೆ ಪಸಂದ್ ಇಲ್ರಿ ಸೀರೆ, ಈಕಿ ಪಸಂದ್ ಅದ.
ಆಕಿ ಚಂದ ಕಾಣ್ತದ ಕಾಣಲ್ಲ ಕಮೆಂಟ್ ಹಾಕ್ರಿ.
ಹಿಂಗಾಗ್ಯದ್ರಿ. ನಾನು ಆಯ್ದಾರ ಒಬ್ಬರಕ್ಕೆ ಒಬ್ಬಕ್ಕೆ ಓದಿರ್ತೀನಿ, ಯಾರೋ ಒದ್ರಲ್ರಿ. ಹಾ ಈಗ ನೋಡ್ರಿ ಫ್ರೆಂಡ್ಸ, ಸಿಂಪಲ ಇದು ನಮ್ಮ ಪಿಲ್ಲುಗ್ರಿ ಉಟ್ಗಿನಿ ಮಾಡ್ತೀವಲ್ರಿ. ಇದೇ ನಮ್ಮ ಅಣ್ಣ. ಅಂದ್ರೆ ಈಗ ಇಲ್ಲಿದೆ ನಾವು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ, ಆ ಕಡೆ ಎಲ್ಲ ಅವ್ರಿಗೆ ತರೋದಾಗಲ್ರಿ, ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಇದು ನಮ್ಮ ಪಿಲ್ಲುಗ್ರಿ ಉಟ್ಗಿಣಿದು ಹೆಂಗ ಇದಕ್ಕೆ ಚಾರ್ ಸಾವಿರ ರೂಪಾಯಿ ನೋಡ್ರಿ.
ಚಾರ್ಶೆ ರೂಪಾಯಿ ಬಿದ್ದದ್ರ ಅದು.
ಅದಕ್ಕೆ ಸಾಡೆ ತೀನ್ ರೂಪಾಯಿ ಆ ಸೀರೆಗೆ, ಸಾಡೆ ತೀನ್ ಮುನ್ನೂರ ಐವತ್ತು, ಇದಕ್ಕೆ ನಾಲ್ಕುನೂರು ರೂಪಾಯಿ ನೋಡ್ರಿ. ಅದೆಲ್ಲ ಒಂದು ಹತ್ತಲ್ಲಿ ಹತ್ತಲ್ಲಿ ಇಲ್ರಿ, ಹತ್ತು ಸಾವಿರ ರೂಪಾಯಿ ಬಂಗಾರ, ಒಂದು ನಾಲ್ಕು ಸಾವಿರ ರೂಪಾಯಿ ಸೀರೆ ತಗೋಬೇಕಂತಿದ್ರೆ ನಾ ಎಲ್ಲ ಏನು ಮಾಡ್ತೀವಿ ಸುಮ್ಮ ಹೋಲ್ ನಮ್ಮ ಅಣ್ಣಗ ನಮ್ಮ ಮಮ್ಮಿಗೆ ಏನು ಮಾಡ್ಬಿಡ್ದತ್ತ ಸಿಂಪಲ್ ಆಗಿ ತೊಗೊಂಡು ನೋಡ್ರಿ. ಇದಕ್ಕೆ ನಾಲ್ಕುನೂರು ರೂಪಾಯಿ ಅಂದ್ರೆ ಒಂದು ಪಂದ್ರ ಸಾವಿರ ರೂಪಾಯಿ ಸೀರೆ ತಗೋಬೇಕಂದಿದ್ರಿ. ಈಗೆಲ್ಲ ತೊಗೊಳಲ್ರಿ, ಮುಂದೆ ತೊಗೋತೀನಿ.
ನಮ್ಮ ಅಣ್ಣನ ಮದ್ವೆ ತೋತೀವ್ರಿ.
ಹ್ಞೂ
ಎರಡೆರಡು ಸಾವಿರ ಮೂರ್ ಮೂರು ಸಾವಿರ ಒಬ್ಬೊಬ್ರು ಸೀರೆ ಹಿಡ್ತೀವಿ ಜೋಡಿ ಮ್ಯಾಗ ಅಕ್ಕ ತಂಗಿ.
ಈಗ ಹಿಂಗೆ ಮಾಡತ್ತಾರ ನಾನು.
ಸದ್ಯಕ್ಕೆ ಅವನು ಪಾಪ ಪರಿಸ್ಥಿತಿ ಚಲೋ ಇಲ್ಲ,
ಎಲ್ಲಿ ಮದ್ವೆ ಶಂಬರ್ ರೂಪಾಯಿ ಸೀರೆ ಕೊಡ್ತಾನೆ ಯಾರಿಕೊಂಡ್ರಿ ಮದ್ಯಾಗ ಖರ್ಚು ಆತಾವ ರೊಕ್ಕ ಅಂತೇಳಿ.
ಹಾಳಾಗ್ ಬಿಡೋದಿಲ್ಲ.
ಅಣ್ಣನ ಬದಾಗ ಫುಲ್ ಫ್ಯಾ ಪ್ಲಾನ್ ಆದ್ರ ನಮ್ಮ ಅಕ್ಕನ ಡ್ಯಾನ್ಸ್ ಆಡ್ಯಾ
ಇದು ಸೀರೆ ಹೆಂಗದ ಅಂತ ಕಮೆಂಟ್ ಹಾಕ್ರಿ.
ಗಂಡ ಹೆಂಡತಿ ಜೋಡಿ ಮ್ಯಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾರ.
ಮತ್ತೆ ಈಗ ಇನ್ನ ಶಾಪಿಂಗ್ ಭಾಳ ಇತ್ತು. ರಾತ್ರಿ ಹತ್ತು ಗಂಟೆಗೆ ಬಂದಿವಿ ನಾವು. ಇದು ತಿರ್ಗಾಡಿ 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 ಸಾಕಾಗ್ಯದ ನಿಜವಾಗ್ಲೂ ಹೇಳ್ತೀನಿ ನಿಮ್ಗೆ. ಇದು ಇವಾಗ ಇದೆಲ್ಲ ಫುಲ್ ಇದು ಮಾಡ್ಬೇಕು ನೋಡ್ರಿ, ಪ್ಯಾಕಿಂಗ್ ಮಾಡ್ಬೇಕ್ರಿ.
ಇದೆಲ್ಲ ಪ್ಯಾಕ್ ಮಾಡಿ ಇಡ್ಬೇಕ್ರಿ ಬಟ್ಟೆ.
ರಾತ್ರಿ ಬೆಳಗ್ಗೆ ನಿದ್ದಿಲ್ರಿ. ನಾಳೆ ಮುಂಜಾನೆ ಮೂರು ಗಂಟೆಗೆ ಹೋಗ್ಬೇಕು ನಾವು ಟ್ರೈನಿಗೆ.
ನೋಡ್ರಿ ಮಗಳು ಹೆಂಗ್ ಕೂತಾಳ,
ಮಕ್ಕೋ
ಮಾಮ ನೋಡ್ರಿ ಹೆಂಗ್ ಕೂತಾರ.
ಏ ಜಾಗ ಬಿಡ್ರು, ಜಾಗ ಬಿಡ್ರು.
ಬರೇ ಮೊಬೈಲ್ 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 ನೋಡ್ರಿ. ಮಾಮಗರ ಕಮೆಂಟ್ ಹಾಕ್ರಿ ಮೊಬೈಲ್ ನೋಡ್ಬಿಡತ್ತೇಳಿ ಯಾರೇ ಒಬ್ಬರು.
ಏ ನಾವೇ ಯೂಟ್ಯೂಬರ್ ಇದ್ದ.
ಓಕೆ ರೀ ಫ್ರೆಂಡ್ಸ, ನಾವು ಪ್ಯಾ ಬಟ್ಟಿ ಪ್ಯಾಕಿಂಗ್ ಮಾಡ್ತೀವ್ರಿ ಇವಾಗ.
ಹತ್ತು ಬರೇ ಮೊಬೈಲ್ ರೀ. ಈಗಿನ ಮಾರಿ ನೋಡ್ರಿ ಮೊದಲು.
ಬಟ್ಟಿ ಪ್ಯಾಕಿಂಗ್ ಮಾಡ್ತೀವ್ರಿ. ಮೈ ಕೈ ಹೊಡ್ಲಿಕತ್ತದ್ರಿ ಈಗ. ಎರಡು ಮೂರು ದಿನ ನಿದ್ದೆ ಇರಲ್ರಿ. ನಮ್ಮ ದುಕಾನ್ ಬಂದ್ ಮಾಡಿ ಹೋಗ್ಬೇಕ್ರಿ ಈಗ. ನಾನು ನಿದ್ದೆ ಹತ್ತಲ್ರಿ ನಂಗೆ. ಓಕೆ ರೀ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ರೀ ನಿಮ್ಗೆ.
ಮೊದಲು ಏನ್ ಬಿಡ್ತಿರೋ ಹೇಳ್ತಿರೋ ಗೊತ್ತಿಲ್ರಿ. ಸೀರೆ ಕಾಲಾಗ ಪೈಲ ಕಮೆಂಟ್ ಹಾಕ್ಬಿಡ್ರಿ.
ಜಗಳ ಅಂದ್ರೆ ಜಗಳ.
ಯಾರ್ ವಿಡಿಯೋ ನೋಡ್ತೀರಿ ಆ ವಿಡಿಯೋ ಚಂದ ಸೀರೆ ಹಾಕಿ ಒಪ್ತದ ಒಪ್ಪಲ್ಲ, ನನ್ ಚಾಯ್ಸ್ ಏನು ಚಂದಿಲ್ಲ ಕಮೆಂಟ್ ಹಾಕ್ರಿ.
ಯಾಕೆ ಬ್ಯಾಗ್ ತೆಗಿ, ಎಲ್ಲ ತೆಗಿ.
Bye friends, good night.
ಕಿಶೆದಾಗ ಹಾಕಿಡು.
Sweet dreams.
Photo ತೆಗಿ ಅವನಿ, ಕಟ್ ಮಾಡು.
ನೋಡಿ ಫ್ರೆಂಡ್ಸ್, ಇವೆಲ್ಲ ಹಾಕಿರ್ತಾಳ ಬ್ಯಾಗ್ನಾಗೆ. ಸರ್ ನಮ್ಮ ಅಕ್ಕ ಹಾಕ್ತಾಳ, ನಾನೇ ಮುಕ್ಕೊಂಡ್ಬಿಡ್ತೀನಿ.
ನಾ ಹಗ್ಲಿದ್ದೀನಿ, ನಾ ಮಕ್ಕೊಂಡ್ ಆಯ್ತೀನಿ.
ಜುಟ್ ಹಿಡ್ದು ಎಳಿತೇನ್ರಿ, ಮಕ್ಕೊಂಡಳ ಅಂದ್ರೆ ಜುಟ್ಟ ಕಟ್ಟ.
ಒಕ್ಕೋತೀನಿ ರೀ. ಅಕ್ಕಿನೇ ಮಾಡಲಕ್ಕ ಅಲ್ಲೇ ಇಟ್ಕೊಂಡು ಕುಂದ್ರಲಕ್ಕ. ನಿದ್ದೆ ಹೊಡಿತೀನಿ ಆರಾಮ್ಸೆ, ಅಡ್ಜಿ ಕೇಳ್ತೀನಿ, ಎದ್ದು ರೆಡಿಯಾಗಿ ರೈಟ್ ಊರಿಗೆ.
ಒಂದೊಂದು ಎಲ್ಲಾನು.
ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ.
ಬಂಗಾರ ಎಲ್ಲೈತಿ? ಹಾಂ,
ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ,
ಅದು
ಏ ಬಂಗಾರ ಎಲ್ಲೈತು?
ಹಾ, ತಗೋ.
ನಮ್ಮ ಅಕ್ಕ ಸಪೋರ್ಟ್ ಮಾಡ್ರಿ.
ಹಾಂ,
Bye friends, good night.
Bye friends, good night, sweet dreams.
ನೀ ಎಲ್ಲಿ ಇಡ್ಲಿರಿ ಬ್ಯಾಗ್?
ನಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಅವ್ರು ಕೇಳಿ ಗುಡ್ ನೈಟ್ ಹೇಳ್ಬೇಡ್ರಿ ನೀವು. ಇನ್ನ ನಾ ರಾತ್ರಿ ಮಕ್ಕೋತಾನೆ, ಹೆಂಗೆ ಪ್ಯಾಕಿಂಗ್ ಮಾಡ್ತೀನಿ, ಎಂಟು ಗಂಟೆ ಗೊತ್ತೆಲ್ಲ ತೋರಿಸ್ತೀನಿ ನಿಮ್ಗೆ.
ಅಕ್ಕಿ ರಾತ್ರಿ ಬಾರ ಒಂದು ಅಡ್ಚಿ ಕೇಳ್ತಾಳ್ರಿ.
ಏ ನೀವೇನು ಮಕ್ಕಳರಿದ್ದೆ? ಬಿಸಿ ಬಿಸಿ ಹೋಳಿಗೆ ಬೇಕಿ ನಿಮಗ?
ಏಯ್, ಅವರು ದಪ್ತರ ಖಾಲಿ ಮಾಡ್ಲತ್ತಾರ, ಬಿಸಿ ಬಿಸಿ ಒಳಗೆ ತಿಂತಾರ.
ಹಾಂ, ಏ ಕಟ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ.
ಅಡ್ಚಿ ಕೇಳ್ತಾಳ್ರಿ, ಎದ್ದು ಎಲ್ಲ ಪ್ಯಾಕಿಂಗ್.
ಏ, ಅದೊಂದು ಬಾಕ್ಸ್ ಹಾಕೋದು ಅಡ್ಡು ದಪ್ತರ.
ನಮ್ಮ ಮುಖ ಏನು ನೋಡ್ತೀರಿ ಕರ್ಲಿ
Okay, bye friends.
ಬಂಗಾರ ಇದ್ರ. ಫ್ರೆಂಡ್ಸ್, ನನ್ನ ಮುಖದ ಹಾಲತ್ ಏನು ನೋಡಬೇಡ್ರಿ ನೀವು, ಭಾಳ ಹಾಲತ್ ಡೇಂಜರ್ ಆಗಿಬಿಟ್ಟದ. ಒಂದು ಹಿಬ್ರ ಮಾಡ್ಕೋದಾಗಿಲ್ಲ ಈಕಿನ ಕಾಲಾಗ. ನೋಡ್ರಿ ಈಗ ಎಲ್ಲ ಪ್ಯಾಕಿಂಗ್ ಎಲ್ಲ ಆಯ್ತು ನೋಡ್ರಿ. ನಾಗ ಎಲ್ಲಿದಲ್ಲಿ ಅವರೇನ ಸಾಮಾನುಗಳು ಮುಂಜಾನೆ ತೆಗಿತೀವಿ. ಆ ಹುಡುಗರೆಲ್ಲ ಮುಕ್ಕೊಂಡಾರ, ಯಜಮಾನ್ರೆಲ್ಲ ಮುಕ್ಕೊಂಡಾರ ನೋಡ್ರಿ. ಯಜಮಾನರೇ, ಎಷ್ಟಾಗ್ಯದ ಗೊತ್ತ್ರಿ ಟೈಮ್? ಬರೋಬ್ಬರಿ ಹನ್ನೆರಡು ಗಂಟೆ ಆಗ್ಯದ ನೋಡ್ರಿ. ಬಾರ ಆಗ್ಯದ್ರಿ. ನಾವು ಬರೋಬ್ಬರಿ ಅಡಿಚಿ ಅಡಿಚಿ ಕೇಳ್ಬೇಕ್ರಿ. ಈಕಿನ ಪ್ಯಾಕಿಂಗ್ ಪ್ಯಾಕಿಂಗ್ ಸ್ಟಾರ್ಟ್ ಅದ ರೀ ಫ್ರೆಂಡ್ಸ್ ಈಕಿನ ದಿನ. ಹಾಯ್ ಫ್ರೆಂಡ್ಸ್ ಅನು.
Bye friends.
ಹೈರಾಣ.
ಭಾಳ ಹೈರಾಣ ಆಗ್ಯದ. ಪ್ಯಾಕಿಂಗ್ ಎಲ್ಲ ಸ್ಟಾರ್ಟಿಂಗ್ ಅದ ರೀ, ಇನ್ನ ಮಾಡ್ಲಕತ್ತಾಳ್ರಿ. ಸೊ ಓಕೆ ರೀ ಫ್ರೆಂಡ್ಸ್, ಇವಾಗ ಮಕ್ಕೋತೀವಿ. ಹಾಗೆ ಫೋನ್ ಹಚ್ಚ ಹಚ್ಚಕತ್ತಾರಿ.